ಆದರೆ ಈಗ ನೈಸ್ ಮಾಡಿ ಯುವನಿಧಿ ಫಲಾನುಭವಿಗಳಿಗೆ ಬುದ್ಧಿವಂತರನ್ನೇ ದಡ್ಡರನ್ನಾಗಿ ಮಾಡಿದೆ.
Oh my God, it's really? I can't believe this one.
ಈ 3 ತಿಂಗಳ ಮಧ್ಯದಲ್ಲಿ ₹1 ಆದರೂ ಯುವನಿಧಿ ಫಲಾನುಭವಿಗಳಿಗೆ ದುಡ್ಡು ಬಂತ?
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬಂದಿಲ್ಲ. ಅಂದರೆ ಈ ಏನು ಯುವನಿಧಿ ಫಲಾನುಭವಿಗಳು ಇದ್ದೀರಲ್ಲ, ಇವು ವಿದ್ಯಾವಂತರಾಗಿದ್ದರೂ ಕೂಡ ನಿಮ್ಮನ್ನು ರಾಜ್ಯ ಸರ್ಕಾರ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿ ಅಂತ ಹೇಳಿ ದಡ್ಡರನ್ನಾಗಿ ಮಾಡಿದೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ರಾಜ್ಯ ಸರ್ಕಾರ ನಮ್ಮನ್ನು ನಂಬಿಸ್ಬಿಡ್ತು. ಕೆಲವೊಂದು ಸಲ ಮೂರು ಕಂತುಗಳ ಅಮೌಂಟನ್ನು ಕೂಡ 9,000 ಒಂದೇ ಬಾರಿ ಹಾಕಿರೋ ಉದಾಹರಣೆ ಕೂಡ ರಾಜ್ಯ ಸರ್ಕಾರಕ್ಕಿದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
18 ವರ್ಷಗಳ ಕನಸು, RCB ತಂಡದ ಕನಸು, RCB ಅಭಿಮಾನಿಗಳ ಕನಸು ನನಸಾಗಿದೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ.
18 ವರ್ಷಗಳ ಕನಸು, RCB ತಂಡದ ಕನಸು, RCB ಅಭಿಮಾನಿಗಳ ಕನಸು ನನಸಾಗಿದೆ. ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪ ಅಂತಂದರೆ, ಈಗಾಗಲೇ ನೀವು ತಮ್ನೆಲ್ಲಲ್ಲಿ ನೋಡ್ಕೊಂಡು ಬಂದಿದ್ದೀರ, ಯುವನಿಧಿ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಕೊಟ್ಟಂಥ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದರೆ ಆರಂಭದಲ್ಲಿ ರಾಜ್ಯ ಸರ್ಕಾರ ಎಲೆಕ್ಷನ್ ನಡೆಯುವ ಸಂದರ್ಭದಲ್ಲಿ ಡಿಗ್ರಿ ಮುಗಿದವರಿಗೆ ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆ ಅಂತ ಹೇಳಿ 3,000 ಕೊಡ್ತೀವಿ ಅಂತ ಹೇಳಿತ್ತು. ಮತ್ತು ಅದೇ ರೀತಿಯಾಗಿ ಡಿಪ್ಲೊಮಾ ಮುಗಿದವರಿಗೆ ಪ್ರತಿ ತಿಂಗಳು 1,500 ಕೊಡ್ತೀವಿ ಅಂತ ಹೇಳಿತ್ತು. ಒಂದು 18 ಅಥವಾ ಒಂದು ವರ್ಷಗಳ ಕಾಲ ಇದೇ ರೀತಿ ಪ್ರತಿ ತಿಂಗಳು ಡಿಗ್ರಿ ಮುಗಿದವರಿಗೆ 3,000 ಮತ್ತು ಡಿಪ್ಲೊಮಾ ಮುಗಿದವರಿಗೆ 1,500 ಕೊಡ್ತಾ ಬಂದಿದೆ. ಮತ್ತು ಕೆಲವೊಂದೆರಡು ತಿಂಗಳ ಕಾಲ ಯುವನಿಧಿಯನ್ನು ಬಂದ್ ಮಾಡಿತ್ತು. ಮತ್ತು ಅದಾದಮೇಲೆ ಒಟ್ಟು ಎಲ್ಲ ಅಮೌಂಟು ಸೇರಿ ಒಂದು ತಿಂಗಳು ಆಯಿತು. ಆದರೆ ಈಗ ನೈಸ್ ಮಾಡಿ ಯುವನಿಧಿ ಫಲಾನುಭವಿಗಳಿಗೆ ಬುದ್ಧಿವಂತರನ್ನೇ ದಡ್ಡರನ್ನಾಗಿ ಮಾಡಿದೆ. ಹೇಗೆ ಅಂತೀರಾ? ಈಗ ನೋಡಿ, ಹಿಂದೆ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ತಾ ಇದ್ವಿ. ಪ್ರತಿ ತಿಂಗಳು ಅಮೌಂಟ್ ಬರ್ತಾಯಿತ್ತು. ಇದರಲ್ಲಿ ಯಾವುದೋ ತೊಂದರೆ ಇರಲಿಲ್ಲ. ಆದರೆ ಈ ಕೆಲವು 3-4 ತಿಂಗಳುಗಳ ಹಿಂದೆ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದು ಬೇಡ, 3 ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿ ಅಂತ ಹೇಳ್ತು ರಾಜ್ಯ ಸರ್ಕಾರ. ಈ ನಿಯಮಗಳ ಬದಲಾವಣೆ ತಂದಾಗ ಈ ಯುವನಿಧಿ ಫಲಾನುಭವಿಗಳು ಅಥವಾ ವಿದ್ಯಾರ್ಥಿಗಳ ಮನಸ್ಥಿತಿಯಲ್ಲಿ ಅಥವಾ ಮನಸ್ಸಿನಲ್ಲಿ ಏನು ಆಸೆ ಏನು ಉಟ್ಕೊಂತು ಅಂದರೆ, 3 ತಿಂಗಳಿಗೊಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ತೀವಿ, ಒಟ್ಟಿಗೆ 9,000 ಹಣ ಬರುತ್ತೆ. ಮತ್ತು ಡಿಗ್ರಿ ಮುಗ್ದವರಿಗೆ 3 ತಿಂಗಳಿಗೋಸ್ಕರ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ತೀವಿ, ಒಟ್ಟಿಗೆ 9,000 ಹಣ ಬರುತ್ತೆ ಅಂತ ಅಂದ್ಕೊಂಡ್ರಿ. ಡಿಪ್ಲೊಮೊ ಮುಗಿದವರು 3 ತಿಂಗಳಿಗೆ ಒಂದು ಸಲ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ತೀವಿ, 4,500 ರೂಪಾಯಿ ಒಟ್ಟಿಗೆ ಬರುತ್ತೆ, ಅಥವಾ ತಿಂಗಳ ತಿಂಗಳ 1500 1500 ಬರುತ್ತೆ ಅಂತ ಅಂದ್ಕೊಂಡ್ರಿ. ಎಲ್ಲವೂ ನಾವೇ ಅಂದ್ಕೊಂಡ್ವಿ. ರಾಜ್ಯ ಸರ್ಕಾರನೂ ಕೂಡ ಅದ್ರ ಬಗ್ಗೆ ಬಿಡಿಸಿ ಹೇಳಲಿಲ್ಲ, ನಾವು ಅದ್ರ ಬಗ್ಗೆ ಯಾರನ್ನೂ ನಾವು ಬಿಡಿಸಿ ಕೇಳಲಿಲ್ಲ. ಬಟ್ ರಾಜ್ಯ ಸರ್ಕಾರ ಈ ನಿಯಮಗಳನ್ನು ಜಾರಿಗೆ ತಂದು ಏನೆಲ್ಲ ತನ್ನೊಳಗೆ ತಾನು ಬದಲಾವಣೆ ಮಾಡಿಕೊಂಡಿದೆ ಅನ್ನೋದನ್ನು ನಾವು ಯಾರೂ ಗಮನಿಸಲಿಲ್ಲ. ಯಾಕಂದರೆ ನೋಡಿ, ಈ ಹಿಂದೆ ನಾವು ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿ ಒಂದು ಕೆಲವು 10-15 ದಿನ ಆದಮೇಲೆ 3,000 ಅಮೌಂಟ್ ಬಂತು ನಮಗೆ. 3 ತಿಂಗಳ ಹಿಂದೆ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿದಾಗ 3,000 ಅಮೌಂಟ್ ಬಂತು ನಮಗೆ. ಅದಾದ ಮೇಲೆ ಮೊನ್ನೆ ಅಂದರೆ ಮೇ 25ರ ಒಳಗಡೆ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿದ್ದು, ನಿನ್ನೆ 3,000 ಅಮೌಂಟ್ ಬಂತು. ಇದರಲ್ಲಿ ಎಲ್ಲವನ್ನ ನೋಡೋದಾದರೆ, ಅಂದರೆ ಡಿಗ್ರಿ ಮುಗಿದವರಿಗೆ 3,000 ಹಣ ಬಂತು ಮೇ 25ರ ಒಳಗಡೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ದು, ಮತ್ತು 3 ತಿಂಗಳ ಹಿಂದೆ ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸಿದವ್ರಿಗೂ ಕೂಡ ಆ ತಿಂಗಳ ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳ ಕೊನೆಯಲ್ಲಿ ದುಡ್ಡು ಬಂತು. ಈ 3 ತಿಂಗಳ ಮಧ್ಯದಲ್ಲಿ 1 ರೂಪಾಯಿ ಆದರೂ ಯುವ ನಿಧಿ ಫಲಾನುಭವಿಗಳಿಗೆ ದುಡ್ಡು ಬಂತ? ಬಂದಿಲ್ಲ. ಅಂದರೆ ಈ ಏನು ಯುವ ನಿಧಿ ಫಲಾನುಭವಿಗಳು ಇದ್ದೀರಲ್ಲ, ಇವು ವಿದ್ಯಾವಂತರಾಗಿದ್ದರೂ ಕೂಡ ನಿಮ್ಮನ್ನು ರಾಜ್ಯ ಸರ್ಕಾರ 3 ತಿಂಗಳಿಗೊಂದ್ಸಲ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿ ಅಂತ ಹೇಳಿ ದಡ್ರನ್ನಾಗಿ ಮಾಡಿದೆ. ಯಾಕಂದರೆ ರಾಜ್ಯ ಸರ್ಕಾರ ಯಾವ ರೀತಿ ಯುವ ನಿಧಿ ಫಲಾನುಭವಿಗಳಿಗೆ ಚೀಟಿಂಗ್ ಮಾಡಿದೆ ಅನ್ನೋದನ್ನು ಮನವರಿಕೆ ಮಾಡಿಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಆ ರೀತಿ ಮಾಡಿದೆ. ಯಾಕಂದರೆ ರಾಜ್ಯ ಸರ್ಕಾರ ನಮ್ಮನ್ನು ನಂಬಿಸ್ಬಿಡ್ತು. ಕೆಲವೊಂದು ಸಲ 3 ಕಂತುಗಳ ಅಮೌಂಟನ್ನು ಕೂಡ 9,000 ಒಂದೇ ಬಾರಿ ಹಾಕಿರೋ ಉದಾಹರಣೆ ಕೂಡ ರಾಜ್ಯ ಸರ್ಕಾರಕ್ಕಿದೆ. ಇದ್ರ ಬಗ್ಗೆ ಬೇರೆ ಮಾತಿಲ್ಲ. ಆದರೆ ಸದ್ಯದಲ್ಲಾಗಿರೋ ಬದಲಾವಣೆ ಬಗ್ಗೆ ರಾಜ್ಯ ಸರ್ಕಾರ ಕಿಂಚಿತ್ತು ಸುಳಿವು ಕೂಡ ನಮಗೆ ಬಿಟ್ಟಿಲ್ಲ. ಆದರೆ ಆಧಾರಗಳನ್ನು ಮಾತ್ರ ಬಿಟ್ಟಿದೆ. ಏನು ಆಧಾರಗಳಂತೀರಾ? ಮೊದಲು ತಿಂಗಳ ತಿಂಗಳು ಏನು ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ತಾ ಇದ್ರಲ್ಲ, ತಿಂಗಳ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದಾಗ ತಿಂಗಳ ತಿಂಗಳ ಅಮೌಂಟ್ ಬರ್ತಾಯಿತ್ತು. ಈಗ 3 ತಿಂಗಳಿಗೆ ಒಂದು ಸಲ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿ ಅಂತ ಹೇಳಿ 3 ತಿಂಗಳಿಗೆ ಒಂದು ಸಲ ಯುವ ನಿಧಿ ಫಲಾನುಭವಿಗಳಿಗೆ ಅಮೌಂಟನ್ನು ಬರ್ತಾ ಇದೆ. ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಈ ರಾಜ್ಯ ಸರ್ಕಾರ ಏನಿದೆಯಲ್ಲ, ಮೊದಲಿಂದನೂ ವಿದ್ಯಾರ್ಥಿಗಳಿಗೆ ಕೆಲವೊಂದು ಭಾಗದಲ್ಲಿ ಅನುಕೂಲಗಳನ್ನು ಮಾಡ್ತಾ ಬಂದಿದೆ. ಅದ್ರ ಬಗ್ಗೆ ನನ್ನ ಯಾವುದೇ ಅಭ್ಯಂತರ ಇಲ್ಲ. ಬಟ್ ಬುದ್ಧಿವಂತರನ್ನು ಕೂಡ ದಡ್ರನ್ನಾಗಿ ಮಾಡ್ತಾ ಇದೆಯಲ್ಲ ರಾಜ್ಯ ಸರ್ಕಾರ, ನಾವು ಇದಕ್ಕೆ ಏನು ಹೇಳಬೇಕು?
ಅದು ಹೇಗೆ ಇರಲಿ ಸ್ನೇಹಿತರೆ, ಆಗಿರೋ ರಿಯಾಲಿಟಿ ಏನಂತ ನಿಮಗೆ ತಿಳಿಸ್ಕೊಟ್ಟು ಬಿಡ್ತೀನಿ. ಏನು ಮೊದಲು ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸ್ತಾ ಇದ್ರಲ್ಲ, ಆವಾಗ ಪ್ರತಿ ತಿಂಗಳು ಬರ್ತಾ ಇತ್ತು. ಈಗ 3 ತಿಂಗಳಿಗೆ ಒಂದು ಸಲ ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸ್ತಿರಲ್ಲ, 3 ತಿಂಗಳಿಗೆ 3,000 ಮಾತ್ರ ಬರುತ್ತೆ. ಅದು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ ಮುಂದಿನ ತಿಂಗಳಲ್ಲಿ. ಯಾಕಂದರೆ ಈ 3 ತಿಂಗಳ ಆಧಾರವಾಗಿ ಇಟ್ಕೊಂಡು ನೋಡಿ, ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ 3 ತಿಂಗಳು 3,000 ಬಂದಿದೆ, ಮತ್ತೆ 2 ತಿಂಗಳು ಮಧ್ಯದಲ್ಲಿ ಯಾವುದೇ ತಿಂಗಳು ಬಂದಿಲ್ಲ. ಅಂದರೆ 3 ತಿಂಗಳಲ್ಲಿ 9,000 ಕೊಡಬೇಕಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಒಂದು ತಿಂಗಳಿಗೆ 3 ತಿಂಗಳಿಗೆ 3,000 ಕೊಡ್ತಾ ಇದೆ. ಇದು ಈ ಯುವ ನಿಧಿ ಫಲಾನುಭವಿಗಳಿಗೆ ಮಾಡಿರ್ತಕ್ಕಂಥ ಅತಿ ದೊಡ್ಡ ಗೊತ್ತಾಗದೇ ಇರುವಂಥ ಮೋಸ. ಯಾಕಂದರೆ 3 ತಿಂಗಳಿಗೆ ಒಂದು ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿ ಅಂತ ಹೇಳಿದಾಗ 3 ತಿಂಗಳದ್ದು ಒಟ್ಟಿಗೆ ಬರುತ್ತೆ ಅಂತ ರಾಜ್ಯ ಸರ್ಕಾರನೂ ಹೇಳಿಲ್ಲ. ನಾವು ಒಟ್ಟಿಗೆ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿದಾಗ ಪ್ರತಿ ತಿಂಗಳು ಯುವ ನಿಧಿ ಭತ್ಯೆ ಬರ್ತಾ ಇತ್ತು. ಈಗ 3 ತಿಂಗಳಿಗೊಂದು ಸಲ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ತಾ ಇದ್ದೀವಿ. 3 ತಿಂಗಳಿಗೊಮ್ಮೆ ಅಂದರೆ 3,000 ಬರುತ್ತೆ. ಅದು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ ಮುಂದಿನ ತಿಂಗಳ. ಇದು ನನಗೆ ಅನಿಸಿರೋ ಮಾಹಿತಿ ಸ್ನೇಹಿತರೆ. ಇದರಲ್ಲೇನಾದರೂ, ಯಾಕಂದರೆ ಯಾವುದೇ ಇದ್ರ ಬಗ್ಗೆ ಯಾವುದೇ ಮಾಹಿತಿಗಳಿಲ್ಲ. ಯಾಕಂದರೆ ಈ 4-5 ತಿಂಗಳುಗಳನ್ನು ಒಟ್ಟಾಗಿ ಯೋಚನೆ ಮಾಡಿದರೆ ಇದೇ ರೀತಿ ಸರ್ಕಾರದಲ್ಲಿ ಬದಲಾವಣೆ ಆಗಿರ್ಬೋದು ಅನ್ನೋದು ನನ್ನ ಅನಿಸಿಕೆ. ಮತ್ತು ಇದರಲ್ಲಿ ನಿಮಗೇನು ಅನಿಸುತ್ತೆ? ಇದೇ ರೀತಿ ಸರ್ಕಾರ ಜಾರಿ ತಂದಿರ್ಬೋದಾ ಅಥವಾ ತಂದಿಲ್ವಾ? ಅದೇ ರೀತಿ ಇವೆಲ್ಲ ಬಿಡಿ, ಪಕ್ಷಗಳ ಪಕ್ಷಗಳ ನಡುವೆ ಏನೇ ತೊಂದರೆಗಳಿರ್ಬೋದು, ಯುವ ನಿಧಿ ಅಥವಾ ವಿದ್ಯಾರ್ಥಿಗಳಿಗೆ ನಿರುದ್ಯೋಗ ಭತ್ಯೆಯನ್ನು ಕೊಡ್ತೀವಿ ಅಂತೇಳಿ ನಂಬಿಸಿ ಈ ರೀತಿ ದಿಢೀರನೆ ಬದಲಾವಣೆಯನ್ನು ತಂದು ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ನಮ್ಮನ್ನು ಮೂರ್ಖರನ್ನಾಗಿ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಏನು ಹೇಳಬೇಕು? ನೀವೇ ಯೋಚನೆ ಮಾಡಿ ನೋಡಿ. ಇದನ್ನೆಲ್ಲ ಬಿಟ್ಟಾಕಿ ನಿನ್ನೆ RCB ಮತ್ತು ಪಂಜಾಬ್ ಮ್ಯಾಚ್ ಇರಬೇಕಾದ್ರೆ 18 ವರ್ಷಗಳ ಕನಸು, RCB ತಂಡದ ಕನಸು, RCB ಅಭಿಮಾನಿಗಳ ಕನಸು ನನಸಾಗಿದೆ. ಈ ಕನಸು ನನಸಾಗಿದೆ ಅಂದರೆ ಏನಾದರೂ ಬೆಳಗ್ಗೆ ಎದ್ದು ನೋಡಿದ್ರೆ ಏನಾದರೂ ಬದಲಾವಣೆ ಆಗಿರುತ್ತಾ ಅಂತ ಅಂದ್ಕೊಂಡಿದ್ದೆ. ಅಜಗಜಾಂತರ ಬದಲಾವಣೆ ಆಗಿದೆ. ಯಾಕಂದರೆ 18 ವರ್ಷಗಳ ಕಾಲ ಈ ಸಲ ಕಪ್ ನಮ್ಮದೇ ಎಂಬ ಘೋಷಣೆಯನ್ನು ಹೇಳಿ ಹೇಳಿ ಅವರಿಗೆ ಒಂದು ಸಲ ಜಿಗುಪ್ಸೆ ಥರ ಆಗಿತ್ತು. ಆದರೆ ಈ ಸಲ ಕಪ್ ನಮ್ಮದು ಅಂತ ಹೆಮ್ಮೆಯಿಂದ ಹೇಳ್ತಾ ಇದೆ. ಸೋತರು ಗೆದ್ದರು RCB ಅವರು ಯಾವತ್ತೂ RCB ತಂಡವನ್ನು ಬಿಟ್ಟುಕೊಟ್ಟಿಲ್ಲ. ಆದರೆ RCB ಸೋತು ಗೆದ್ದದ್ದಕ್ಕೆ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ RCB ಕರ್ನಾಟಕದಲ್ಲಿ ಮೊದಲನೇ ಬಾರಿ ಗೆದ್ದಿದೆ. ಎಲ್ಲ RCB ಅಭಿಮಾನಿಗಳಿಗೆ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. RCB ಅಭಿಮಾನಿಗಳ ಮನಸ್ಥಿತಿ ಬದಲಾಗಿದೆ. ಅದರ ಜೊತೆಗೆ ಮನೆ ಸ್ಥಿತಿ ಅಥವಾ ಮನಿ ಸ್ಥಿತಿ ಯಾವುದೇ ಬದಲಾವಣೆಯಾಗಿಲ್ಲ. ಅದಕ್ಕೆ ಗಮನ ಕೊಡೋಣ ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ.
ಇದ್ರ ಬಗ್ಗೆ ಏನು ರಾಜ್ಯ ಸರ್ಕಾರ ಏನು ಬದಲಾವಣೆಗಳನ್ನು ತಂದಿದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇದೇ ರೀತಿ ರಾಜ್ಯ ಸರ್ಕಾರದಲ್ಲಿ ಬದಲಾವಣೆ ಆಗಿರ್ಬೋದಾ ಅಥವಾ ಇಲ್ವಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ.